Bengaluru ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರ. ಬೆಂಗಳೂರು ಹೊರವಲಯದ ತಾಲೂಕುಗಳಾದಂತಹ ಅದು ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ಆನೇಕಲ್, ದೊಡ್ಡಬಳ್ಳಾಪುರ ಮುಂತಾದ ತಾಲೂಕುಗಳು ಕೂಡ ಅತಿ ಹೆಚ್ಚು ಅಭಿವೃದ್ಧಿಯನ್ನ ಕಾಣಲು ಆರಂಭಿಸಿದೆ. ಹಾಗೆಯೇ ಚಟುವಟಿಕೆಗಳು ಕೂಡ ಹೆಚ್ಚಾಗಿದೆ, ಅಪರಾಧ ಚಟುವಟಿಕೆಗಳು ಕೂಡ ಹೆಚ್ಚಾಗುತ್ತಿವೆ. ಒಂದು ಕಾಲದಲ್ಲಿ ನೆಲಮಂಗಲ ಅಂತಂದ್ರೆ ಅದು ರಕ್ತ ಸಿಕ್ತ ಚರಿತ್ರೆಯನ್ನು ಹೊಂದಿತ್ತು. ಯಾವಾಗ ನೆಲಮಂಗಲದಲ್ಲಿ ಬೆತ್ತನಗೆರೆ ಸೀನಾ ಹತನಾದನೋ ಆ ನಂತರ ಒಂದಷ್ಟು ಅಪರಾಧ ಪ್ರಕರಣಗಳು ಕಡಿಮೆ ಆದ್ರೂ ಕೂಡ ಪುಡಿ ರೌಡಿಗಳು ಇನ್ನೂ ಕೂಡ ಅಲ್ಲಿ ಬೇರು ಬಿಟ್ಟಿದ್ದಾರೆ ಮತ್ತು ಆಗಾಗ ತಮ್ಮ ಹವಾ ತೋರಿಸಲು ಯತ್ನಿಸ್ತಲೇ ಇರ್ತಾರೆ. ಅವರಿಗೆ ನಿಯಂತ್ರಣವನ್ನ ಪೊಲೀಸ್ನವ್ರು ಮಾಡ್ತಲೇ ಇರ್ತಾರೆ. ಸಹಜವಾಗಿ ಯಾವ ಪೊಲೀಸ್ ಠಾಣೆಗಳಿಗೆ ಹೊಸ ಇನ್ಸ್ಪೆಕ್ಟರ್ಗಳು ಬರ್ತಾರೋ ಆಗ ರೌಡಿ ಪೆರೇಡ್ಗಳನ್ನ ನಡೆಸ್ತಾರೆ, ರೌಡಿ ಶೀಟರ್ಗಳನ್ನ ಕರೆಸಿ ಅವರಿಗೆ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ. ಅದೇ ರೀತಿಯಾಗಿ ಇದೀಗ ನೆಲಮಂಗಲದ ನಗರ ಪೊಲೀಸ್ ಠಾಣೆಗೆ ಬಿ ಆರ್ ಗೌಡ್ರು ನೂತನವಾಗಿ ಇನ್ಸ್ಪೆಕ್ಟರ್ ಆಗಿ ಆಗಮಿಸಿದ್ದಾರೆ. ಇವರು ರೌಡಿ ಪೆರೇಡ್ ನಡೆಸಿದ್ದಾರೆ, ಹಾಗೆ ರೌಡಿಗಳಿಗೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಬಾಲ ಬಿಚ್ಚಿದ್ರೆ ಕಟ್ ಮಾಡ್ತೀವಿ, ಗಡಿಪಾರ್ ಮಾಡ್ತೇವೆ ಮತ್ತು ಗೂಂಡಾ ಆಕ್ಟ್ ಆಗ್ತೇವೆ ಅಂತೇಳಿ ವಾರ್ನಿಂಗ್ ನೀಡಿದರು ಬಿ ಆರ್ ಗೌಡ್ರು. ಈ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೆರಡು ಜನ ರೌಡಿ ಶೀಟರ್ಗಳು ಆಗಮಿಸಿದ್ರು.
ಇದು ಮಾಡೋದು ನೀವು ಇದೇನು ನೆಂಟರ
ಉಳಿದಂತವ್ರು ಬರಬೇಕಿತ್ತು, ಉಳಿದಂತವ್ರನ್ನು ಕರೆಸ್ ಯಾರನ್ನು ಬಿಡೋದಿಲ್ಲ, ಅವ್ರು ಯಾರು ನನ್ನ ನೆಂಟರಲ್ಲ ಅಂತ ಹೇಳಿದ್ದೇನೆ ವಾರ್ನಿಂಗ್ ನೀಡಿದಂತ ಬಿ ಆರ್ ಗೌಡ್ರು ಈಗ ಈ ಒಂದು ರೌಡಿಗಳ ವಿರುದ್ಧ ಯಾವ ರೀತಿ ಅಂದ್ರೆ ಗೈರು ಆದಂತಹ ರೌಡಿಗಳನ್ನ ಕರೆಸ್ತಾರಾ ಇಲ್ವಾ ಅನ್ನೋದನ್ನ ನೋಡ್ಬೇಕಿದೆ.
ಯಾವುದೋ ಒಂದು ಕೆಟ್ಟ ಆಯಿತು, ರೌಡಿ ಶೀಟ್ ಓಪನ್ ಮಾಡಿದ್ರೆ ಓಕೆ, ಮತ್ತೆ ರೌಡಿಸಮ್ ಮಾಡಕ್ಕೆ ಹೋದ್ರೆ ಆ ನೀವು ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡತೆ ನೋಡಿ ಏನಾದ್ರು ಕ್ಲೋಸ್ ಮಾಡಲಿಕ್ಕೆ ನಿಮ್ಗೆ ಅರ್ಹತೆ ಕ್ಲೋಸ್ ಮಾಡಲಿಕ್ಕೆ.
ಈ ಸಂದರ್ಭದಲ್ಲಿ ಅವರು ವಾರ್ನಿಂಗ್ ನೀಡಿದ್ದೆ ಹೇಗೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅಕಸ್ಮಾತ್ ನಿಮ್ಮದು ಬಾಲ ಬಿಚ್ಚಿದ್ರೆ ಗಡಿಪಾರ್ಗೆ ಅಥವಾ ಗೂಂಡಾ ಹಾಕ್ಲಿಕ್ಕೂ ನಾವು ಯೋಚನೆ ಮಾಡಲ್ಲ ಹಿಂದೆ. ಆಮೇಲೆ ಅನ್ಕೋಬೋದು ಇಷ್ಟೇ ಜನ ಇದ್ದಾರೆ, ನಮ್ಮ ಇನ್ನೂ ಕೆಲವರೆಲ್ಲ ಬಂದಿಲ್ಲ ಅಂತ. ಯಾರಿಗ ಆ ಥರ ಡೌಟ್ ಇದೆ ನಾಳೆ ನಾಡ್ದು ಬನ್ನಿ, ಕರೆಸ್ತೀನಿ ಅವ್ರನ್ನ. ಯಾರೇನು ಹೆಚ್ಚಲ್ಲ ಅಲ್ಲ, ಯಾರು ನನಗೇನು ಫ್ರೆಂಡ್ಸ್ ಇಲ್ಲ, ನೆಂಟರಿಲ್ಲ, ನನ್ನ ಅಣ್ಣ ತಮ್ಮಂದಿರು ಯಾರು.
ಹೌದು, ಹೀಗೆ ನಿಂತಿರ್ತಕ್ಕಂಥವರೆಲ್ಲರೂ ಕೂಡ ರೌಡಿ ಶೀಟರ್ಗಳು.
ಹೊಸ್ತಾ ಬಂದಿದ್ರು ಜಾಸ್ತಿ ಬರೋದು ನಮ್ಮ ಉದ್ದೇಶ.
ನೆಲಮಂಗಲ ಅಂತಂದ್ರೆ ಒಂದಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ಇರ್ತಿತ್ತು.
ಉದ್ದೇಶಕ್ಕಾಗಿ ನಾವು ನಿಮ್ಮ
ಈಗಲೂ ಕೂಡ ಕಾಂಪೌಂಡ್ಗಳನ್ನು ಹಾಕುವುದು, ಇಸ್ಪೀಟ್ಗಳನ್ನು ಆಡಿಸುವಂಥದ್ದು, ಹಾಗೆ ಮೀಟರ್ ಬಡ್ಡಿಗಳು, ಬಡ್ಡಿ ದಂಧೆಗಳು ಇತ್ಯಾದಿ ಚಟುವಟಿಕೆಗಳು ನಡೆಯುತ್ತೆ.
ನನ್ನಿಂದ ನ್ಯೂಸೆನ್ಸ್ ಆಗಬಾರ್ದು.
ಯಾವ ಚಟುವಟಿಕೆಗಳು ಅಕ್ರಮವಾಗಿ ನಡೆಯುತ್ತೋ ಅವೆಲ್ಲವೂ ಕೂಡ ಒಂದಷ್ಟು ಕೃಪೆಯಿಂದಲೇ ನಡೆಯುತ್ತವೆ ಎನ್ನುವಂಥದ್ದು ತಿಳಿದಿರುವಂಥ ವಿಚಾರ. ಈಗ ಆ ಎಲ್ಲ ರೌಡಿಗಳನ್ನ ಕರೆಸಿ ನೂತನವಾಗಿ ಆಗಮಿಸಿರುವಂತ ಇನ್ಸ್ಪೆಕ್ಟರ್ ಬಿ ಆರ್ ಗೌಡ್ರು ವಾರ್ನಿಂಗ್ ನೀಡಿದ್ದಾರೆ. ಇವರ ವಾರ್ನಿಂಗ್ಗೆ ಇವರು ಯಾವ ರೀತಿಯಾದಂತಹ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಚಟುವಟಿಕೆಗಳು ನಡೆಯುತ್ತವೆ ಅನ್ನುವಂಥದ್ರ ಮೇಲೆ ಇವರ ವಾರ್ನಿಂಗ್ ಎಷ್ಟು ಮಟ್ಟಿಗೆ ಕೆಲಸ ಮಾಡಿದೆ ಅನ್ನುವಂಥದ್ದು ತಿಳಿದು ಬರಲಿದೆ.
ಇದು ಮಾಡಿದ್ರು ನಮ್ಮದು ಉದ್ದೇಶ. ನೀವು ಹೆಂಗೆ ಇರ್ತೀರೋ ಅದ್ರ ಮೇಲೆ ನಮ್ಮದು ಕೆಲಸ ಇರುತ್ತೆ. ಯಾವುದೋ ಒಂದು ಕೆಟ್ಟಗಳಿಗೆ ಆಯಿತು, ರೌಡಿ ಶೀಟ್ ಓಪನ್ ಮಾಡಿದ್ರೆ ಓಕೆ, ಮತ್ತೆ ರೌಡಿಸಮ್ ಮಾಡಕ್ಕೆ ಹೋದ್ರೆ ಬಿಡೋದಿಲ್ಲ. ಹಾಂ, ನೀವು ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡತೆ ನೋಡಿ ಏನಾದ್ರು ಕ್ಲೋಸ್ ಮಾಡಲಿಕ್ಕೆ ನಿಮಗೆ ಅರ್ಹತೆ ಅನುಮ ಇದ್ದಿದ್ರೆ ನಾವು ಅದನ್ನ ಕ್ಲೋಸ್ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಅಕಸ್ಮಾತ್ ನಿಮ್ಮದು ಬಾಲ ಬಿಚ್ಚಿದ್ರೆ ಗಡಿಪಾರ್ಗೆ ಅಥವಾ ಗೂಂಡಾ ಹಾಕ್ಲಿಕ್ಕೂ ನಾವು ಯೋಚನೆ ಮಾಡಲ್ಲ ಹಿಂದೆ.